ನಮಸ್ಕಾರ ಎಲ್ಲರಿಗೂ, Spandana's Recipe ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒನ್ ಇಂಗ್ರೀಡಿಯೆಂಟ್ನ ಉಪಯೋಗಿಸಿ ಹಪ್ಪಳ ಮಾಡ್ತಾಯಿದ್ದೀನಿ. ಈ ಹಪ್ಪಳನ ಒಣಗಿಸ್ಲಿಕ್ಕೆ ಬಿಸಿಲು ಬೇಕಂತೇನಿಲ್ಲ, ಹಾಗೆಯೇ ತುಂಬ ಕಡಿಮೆ ಸಮಯದಲ್ಲಿ ಸುಲಭವಾಗಿ ಇದನ್ನು ಮಾಡ್ಕೋಬಹುದು. ಈ ಹಪ್ಪಳನ ಮಾಡಲಿಕ್ಕೆ ಪೂರ್ವ ತಯಾರಿನೂ ಬೇಡ, ಲಟ್ಟಿಸೋದೂ ಬೇಡ, ಬರೀ ಒಬ್ಬರೇ ಈ ಹಪ್ಪಳನ ಮಾಡಿ ಮುಗಿಸ್ಬೋದು. ಇದ್ರ ಟೇಸ್ಟ್ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಈ ಹಪ್ಪಳನ ನೀವು ಅನ್ನ ಸಾಂಬಾರು ಜೊತೆಗೂ ತಿನ್ಬೋದು, ಇಲ್ಲಾಂದರೆ ಸಂಜೆ ಸ್ನ್ಯಾಕ್ಸ್ ಥರನೂ ತಿನ್ಬೋದು. ಬನ್ನಿ ಹಾಗಾದರೆ ಈ ಹಪ್ಪಳನ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಈ ಹಪ್ಪಳ ಮಾಡಲಿಕ್ಕೆ ಒಂದು ಕೆ ಜಿ ಆಗುವಷ್ಟು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಈಗ ಈ ಆಲೂಗಡ್ಡೆನ ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ನಾನಿಲ್ಲಿ ಎಲ್ಲ ಆಲೂಗಡ್ಡೆನ ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಈ ಆಲೂಗಡ್ಡೆನ ಬೇಯಿಸ್ಕೋಬೇಕು. ಈಗ ನಾನು ಎಲ್ಲ ಆಲೂಗಡ್ಡೆನ ಕುಕ್ಕರಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ಬೇಯಿಸಲಿಕ್ಕೆ ನೀರು ಹಾಕ್ತಾ ಇದ್ದೀನಿ. ಆಲೂಗಡ್ಡೆ ಮೇಲೆ ಸ್ವಲ್ಪ ನೀರು ಬರಬೇಕು, ಅಷ್ಟು ನೀರನ್ನು ಹಾಕಿ ಇದನ್ನು ಒಂದೇ ಮೂರಿಂದ ನಾಲ್ಕು ವಿಷಲ್ ಮಾಡಿಕೊಂಡ್ರೆ ಸಾಕು, ಆಲೂಗಡ್ಡೆ ಬೆಂದ್ಬಿಡುತ್ತೆ. ಆಲೂಗಡ್ಡೆ ಸ್ವಲ್ಪ ನಸು ಬೆಚ್ಚಗಿರುವಾಗಲೇ ಇದನ್ನು ತಕ್ಕೋಬೇಕು. ಈಗ ಎಲ್ಲ ಆಲೂಗಡ್ಡೆ ಸಿಪ್ಪೆನ ತಕ್ಕೊಳ್ಳೋಣ. ಈ ಥರ ಎಲ್ಲ ಆಲೂಗಡ್ಡೆ ಸಿಪ್ಪೆನ ತೆಗೆದ ನಂತರ ನಾನು ಇದನ್ನು ಒಂದು ತುರಿಯೋ ಮನೆಯ ಸಹಾಯದಿಂದ ತುರಿದು ತಗೋತಾ ಇದ್ದೀನಿ. ನೀವು ಇದನ್ನು ತುರಿಯೋ ಮನೆಯಿಂದನೂ ತುರಿದು ತೊಗೋಬೋದು, ಇಲ್ಲಾಂದರೆ ಹೂರ್ಣ ಮಾಡೋ ಸಾನಿಗೆ ಇರುತ್ತಲ್ಲ ಅದರಿಂದನೂ ಇದನ್ನು ಮ್ಯಾಶ್ ಮಾಡಿ ತೊಗೋಬೋದು. ಆದರೆ ತುರಿಯುವಾಗ ಒಂದು ಗಮನದಲ್ಲಿರಲಿ, ಒಂದು ಪೀಸ್ ಇರದ ಹಾಗೆ ಇದನ್ನು ಪೂರ್ತಿಯಾಗಿ ಮ್ಯಾಶ್ ಮಾಡಿ ತಗೋಬೇಕು. ಒಂದು ವೇಳೆ ಪೀಸಸ್ ಏನಾದರೂ ಉಳಿದ್ರೆ ಹಪ್ಪಳ ಮಾಡುವಾಗ ಹಪ್ಪಳ ಹರಿದು ಹೋಗುತ್ತೆ. ಹಾಗಾಗಿ ಇದನ್ನು ಪೂರ್ತಿಯಾಗಿ ಹಿಟ್ಟು ಥರ ಒಂದು ಪೀಸಸ್ ಇರದ ಹಾಗೆ ಮ್ಯಾಶ್ ಮಾಡಿ ತಗೊಳ್ಳಿ. ಈಗ ಇದನ್ನು ಕೈಯಿಂದಲೇ ಸ್ವಲ್ಪ ಈ ಥರ ನಾದ್ಕೊಂಡು ತಗೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೂ ಕರಿಬೇವು ಸೊಪ್ಪನ್ನು ತರಿ ತರಿಯಾಗಿ ರುಬ್ಕೊಂಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ಕೋಬಹುದು. ಈಗ ಇದನ್ನು ಮತ್ತೆ ಸ್ವಲ್ಪ ನಾದ್ಕೊಳ್ಳೋಣ. ಹಾಗೆಯೇ ನಾನಿಲ್ಲಿ ಉಪವಾಸಕ್ಕಾಗಿ ತಿನ್ನೋ ಹಪ್ಪಳ ಮಾಡೋದ್ರಿಂದ ಇದರಲ್ಲಿ ಇದನ್ನಷ್ಟೇ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಜೀರಿಗೆ, ಎಳ್ಳು ಈ ಥರ ಹಾಕೋಬೋದು. ಈಗ ಹಪ್ಪಳ ಮಾಡೋದಕ್ಕೆ ಹಿಟ್ಟು ರೆಡಿ ಆಯಿತು. ಈಗ ನಾವು ಈ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಟ್ಕೊಳ್ಳೋಣ. ಅದಕ್ಕಾಗಿ ನಾನು ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ಥರ ಉಂಡೆಗಳಾಗಿ ಮಾಡ್ಕೋತಾ ಇದ್ದೀನಿ. ಈಗ ಹಪ್ಪಳನ ಮಾಡ್ಕೊಳ್ಳೋಣ. ಈ ಹಪ್ಪಳ ಮಾಡಲಿಕ್ಕೆ ನಾನಿಲ್ಲಿ ಎರಡು ಪ್ಲಾಸ್ಟಿಕ್ ಶೀಟ್ನ ತೊಗೊಂಡಿದ್ದೀನಿ. ಅದಕ್ಕೆ ಈಗ ಸ್ವಲ್ಪ ಎಣ್ಣೆ ಹಾಕಿ ಸವರ್ಕೊಳ್ಳೋಣ.
ಈಗ ಎರಡು ಪ್ಲಾಸ್ಟಿಕ್ಗೆ ಎಣ್ಣೆ ಸವರಿದ ನಂತರ ಒಂದು ಉಂಡೆನ ಈ ಥರ ಒಂದು ಪ್ಲಾಸ್ಟಿಕ್ ಮೇಲೆ ಇಡ್ತಾ ಇದ್ದೀನಿ. ಹೀಗೆ ಉಂಡೆ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ನ ಇಟ್ಟು ಈ ಥರ ಒಂದು ಪ್ಲೇಟ್ನ ತಗೊಂಡು ಮೇಲೆ ಪ್ರೆಸ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳ. ನಿಮಗೇನಾದರೂ ಸ್ವಲ್ಪ ದಪ್ಪ ಅನಿಸಿದ್ರೆ ಹಪ್ಪಳ ಕೈಯಿಂದ ನೀವು ಈ ಥರ ಅದನ್ನು ತೆಳುವಾಗಿ ಮಾಡ್ಕೋಬಹುದು. ಆದರೆ ತುಂಬ ತೆಳುವಾಗಿ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಒಣಗಿದ ನಂತರ ಅದು ಇನ್ನೂ ತೆಳುವಾಗುತ್ತೆ. ನಾವು ಮಾಡ್ಕೊಂಡಿರೋ ಹಪ್ಪಳನ ಈ ಥರ ಪ್ಲಾಸ್ಟಿಕ್ ಮೇಲೆ ಒಣಗಿ ಹಾಕಿದರೆ ಆಯಿತು. ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಚಿಕ್ಕ ಉಂಡೆನ ಪ್ಲಾಸ್ಟಿಕ್ ಮೇಲೆ ಇಟ್ಕೊಂಡು ಅದ್ರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಕವರ್ನ ಹಾಕಿ ಈ ಥರ ಪ್ಲೇಟ್ನಿಂದ ಪ್ರೆಸ್ ಮಾಡಿದರೆ ಆಯಿತು, ಹಪ್ಪಳ ರೆಡಿ ಆಗಿಬಿಡುತ್ತೆ. ಈ ಹಪ್ಪಳನ ನೀವು ಮಾಡಿದ ತಕ್ಷಣವೇ ಬಿಸಿಲಿಗೆ ಒಣಗಿ ಹಾಕೋದಕ್ಕೆ ಹೋಗಬೇಡಿ. ಈ ಹಪ್ಪಳನ ನೀವು ನೆರಳಲ್ಲೇ ಮೊದಲು ಒಣಗಿಸಿ, ಸ್ವಲ್ಪ ಒಣಗಿದ ನಂತರ ಒಂದು ಎರಡು ಗಂಟೆಗಳ ಕಾಲ ಬಿಸಿಲಲ್ಲಿ ಒಣಗಿಸಿದರೆ ಸಾಕು. ನೋಡಿ, ಈ ಥರ ನಾನೆಲ್ಲ ಹಪ್ಪಳನ ರೆಡಿ ಮಾಡಿ ಒಂದು ಪ್ಲಾಸ್ಟಿಕ್ ಸೀಟ್ ಮೇಲೆ ಒಣಗಿ ಹಾಕಿದ್ದೀನಿ. ನನಗಿಲ್ಲಿ ಒಂದು ಕೆ ಜಿ ಆಲೂಗಡ್ಡೆಯಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಹಪ್ಪಳ ಆಗಿವೆ. ಈ ಹಪ್ಪಳನ ಒಣಗಿದ ನಂತರ ತೆಗೆಯೋ ಕಷ್ಟನೂ ಇಲ್ಲ. ಇದು ಒಣಗಿದ ನಂತರ ಸುತ್ತೆಲ್ಲ ತಾನೇ ಬಿಚ್ಕೊಂಡ್ಬಿಡುತ್ತೆ. ಹಾಗಾದ ನಂತರ ನೀವು ಬಿಸಿಲಲ್ಲಿ ಎರಡು ಗಂಟೆಗಳ ಕಾಲ ಒಣಗಿಸಿದ್ರೆ ಆಯಿತು. ಇದನ್ನು ವರ್ಷವಿಡೀ ಇಟ್ಟು ತಿನ್ಬಹುದು. ನೋಡಿ, ಒಣಗಿದ ನಂತರ ಈ ಥರ ಆಗಿವೆ ಹಪ್ಪಳ ಎಲ್ಲ. ಈಗ ಈ ಹಪ್ಪಳನ ಫ್ರೈ ಮಾಡಿ ನೋಡೋಣ. ಹಪ್ಪಳನ ಫ್ರೈ ಮಾಡಲಿಕ್ಕೆ ನಾನು ಮುಂಚೆನೇ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆನೂ ಕಾದಿದೆ. ಈಗ ಹಪ್ಪಳನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫ್ರೈ ಮಾಡಿದ ನಂತರ ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳಲ್ಲ. ಇವು ಎಣ್ಣೆಯಲ್ಲಿ ಫ್ರೈ ಮಾಡಿದ ನಂತರ ಸೈಜಲ್ಲಿ ಏನು ಅಷ್ಟು ದೊಡ್ಡದಾಗಿ ಆಗೋಲ್ಲ, ಸ್ವಲ್ಪ ದೊಡ್ಡದಾಗುತ್ತೆ ಅಷ್ಟೇ. ಆದರೆ ತಿನ್ನೋಕ್ಕೆ ರುಚಿ ಮಾತ್ರ ತುಂಬಾ ಸೂಪರಾಗಿರುತ್ತೆ. ನೀವು ಇದನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ಬೋದು, ಇಲ್ಲ ಅಂದರೆ ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಸುಟ್ಕೊಂಡು ತಿನ್ಬೋದು. ನೋಡಿ, ನಾನು ಆ ಥರನೂ ಹಪ್ಪಳನ ಸುಟ್ಟುಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ನೀವು ಡೈರೆಕ್ಟಾಗಿ ಇದನ್ನು ಗ್ಯಾಸ್ ಮೇಲೇ ಫ್ರೈ ಮಾಡ್ಕೊಂಡು ತೊಗೋಬೋದು. ಇಲ್ಲ ಅಂದರೆ ಒಂದು ದೋಸೆ ತವ ಇರುತ್ತಲ್ಲ, ಅದರ ಮೇಲೇನೂ ನೀವು ಇದನ್ನು ಈ ಥರ ಫ್ರೈ ಮಾಡ್ಕೋಬೋದು. ನೋಡಿ, ಈ ಥರ ಒಂದು ದೋಸೆ ತವೆನ ಇಟ್ಟು ತವೆ ಸ್ವಲ್ಪ ಬಿಸಿಯಾದ ನಂತರ ತವೆಯಲ್ಲಿ ಹಪ್ಪಳನ ಹಾಕಿ ಈ ಥರ ಫ್ರೈ ಮಾಡ್ಕೋಬೋದು. ನೋಡಿ, ಹಪ್ಪಳ ಎಷ್ಟು ಚೆನ್ನಾಗಿ ಬಂದಿದ್ದಾವೆ.
ತುಂಬಾ ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಎರಡು ಹಪ್ಪಳನ ನಿಮಗೆ ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ತುಂಬಾ ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಈ ಹಪ್ಪಳನ ಅನ್ನ ಸಾಂಬಾರು ಜೊತೆ ತಿಂದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.